Hi, welcome backs to my channel. ನಾನಿವತ್ತು ಎಂಬ್ರಾಯ್ಡ್ರಿ ಬ್ಲೌಸು ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ನಾನು ಆಲ್ರೆಡಿ ಎಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಫಸ್ಟಿಗೆ ಒಂದು 3-4 ಬ್ಲೌಸ್ಗಳೆಲ್ಲ ಈ ಥರ ಕಟಿಂಗ್ ಮಾಡಿ ಯಾವುದಾದ್ರೂ ಬ್ಲೌಸು ರೋಲ್ ಮಾಡಿ ಇಟ್ಬಿಡ್ತೀನಿ. ನೋಡಿ, ನಾನು ಬ್ಯಾಕು ಇವಾಗ ತೊಗೊಂಡಿದ್ದೀನಿ, ಒಂದು ಮಾರ್ಕ್ ಮಾಡಿ ಅಲ್ಲಿ ನ್ಯಾಚ್ ಹಾಕ್ತಾಯಿದ್ದೀನಿ. ಅಂದರೆ ನಾನು ಬ್ಯಾಕು ರೌಂಡ್ ಶೇಪು ಕಟ್ ಮಾಡ್ಕೊಂಡಿಲ್ಲ ನಾನು ಇದರಲ್ಲಿ ನೆಕ್ಕು ರೌಂಡು. ಯಾಕಂದರೆ ಎಂಬ್ರಾಯ್ಡ್ರಿ ವರ್ಕ್ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಯಾವುದೇ ಯಾವುದೇ ಕಾರಣಕ್ಕೂ ನೆಕ್ಕು ಶೇಪ್ನ ಕಟ್ ಮಾಡ್ಕೋಬಾರ್ದು. ನಾನು ಇವಾಗ ನ್ಯಾಚ್ ಹೊಡ್ಕೊಂಡಿರೋದು ಬಂದು ಕರೆಕ್ಟಾಗಿ ನಾನಿವಾಗ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಆ ಎಡ್ಜಿಗೆ ಬಂದು ಕುತ್ಕೋಬೇಕು ನೋಡಿ. ಆ ನ್ಯಾಚ್ ಬಂದು ಆ ಸಿಲ್ವರ್ ಗೆರೆ ಏನಿದೆಯೋ ಎಂಬ್ರಾಯ್ಡ್ರಿ ವರ್ಕ್ ಹತ್ರ ಬಂದು ಕುತ್ಕೋಬೇಕು. ಅಲ್ಲಿಗೆ ನಮಗೆ ಎಂಬ್ರಾಯ್ಡ್ರಿ ವರ್ಕು ದೊಡ್ಡದಾಗಿ ನೆಕ್ಕು ಬಿಡ್ತಿದೆ. ಅದರಿಂದ ನೋಡಿ ಲೆವೆಲಾಗಿ ಮಾಡಿಕೊಂಡು ಆ ಕಡೆ ಈ ಕಡೆ ಎಂಬ್ರಾಯ್ಡ್ರಿ ವರ್ಕ್ ಲೆವೆಲ್ ಮಾಡಿಕೊಂಡು ನೋಡಿ ನಾನು ತೋರಿಸ್ತಿರೋ ಥರ ಸೆಂಟ್ರಲ್ಲಿ ಸ್ಟಿಚ್ ಹಾಕ್ಕೋಬೇಕು. ನೋಡಿ, ಆ ರೀತಿ ಸ್ಟಿಚ್ ಹಾಕ್ಕೊಂಡಾಗ ನಮಗೆ ಮಧ್ಯದಲ್ಲಿ ನೆಕ್ ಬಿಡ್ತು ಕಮ್ಮಿ ಆಗುತ್ತೆ. ಈಗ ನೋಡಿ ನ್ಯಾಚು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಅಲ್ಲಿಗೆ. ಈಗ ನನಗೇನೋ ರೂಢಿ ಇದೆ, ನಾನು ಹಾಗೆ ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತೀನಿ. ರೂಢಿ ಇಲ್ಲದೆ ಇರೋ ಅಂಥವ್ರು, ಫಸ್ಟ್ ಟೈಮು ಎಂಬ್ರಾಯ್ಡ್ರಿ ವರ್ಕ್ದು ಸ್ಟಿಚ್ ಹಾಕೋ ಅಂಥವ್ರು ನೀಟಾಗಿ ಸೆಕ್ಯೂರ್ ಮಾಡ್ಕೋಬೇಕು. ಗುಂಡು ಪಿನ್ಗಳು ಹಾಕ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಗುಂಡು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನಾನಿವಾಗ ನೆಕ್ ಬಿಡ್ತು ಕೆಳಗಡೆ ಡೀಪ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾನು ಇಟ್ಕೊತಾ ಇದ್ದೀನಿ. ನೀವು ಇನ್ನೊಂದು ಸ್ವಲ್ಪ ಮೇಲ್ಗಡೆ ಬೇಕಾದರೂ ಇಟ್ಕೋಬೋದು, ನನಗೆ ಡೀಪು ತುಂಬ ಕಮ್ಮಿ ಆಗುತ್ತೆ ಅಂತ ನಾನು ಕೆಳಗಡೆ ಇಟ್ಕೊಂಡು ನಾನು ನೋಡಿ ಕೈಯಲ್ಲಿ ತಡ್ಕಿ ತಡ್ಕಿ ಸ್ಟಿಚ್ ಹಾಕ್ತಿದ್ದೀನಲ್ಲ, ಎಡ್ಜಿಗೆ ಬರೋ ಥರ ನಾನು ಸ್ಟಿಚ್ ಹಾಕ್ಕೊಂಬರ್ತಾಯಿದ್ದೀನಿ. ನೋಡಿ, ನಾನು ಇವಾಗ ಹತ್ತಿರದಿಂದ ತೋರಿಸ್ತೀನಿ ಸ್ಟಿಚ್ ಹಾಕಿರೋದು. ಸ್ಟಿಚ್ ಹಾಕಿ ನಾನು ಇವಾಗ ಕಚ್ಚ ಎಲ್ಲ ಟ್ರಿಮ್ ಮಾಡ್ತಾಯಿದ್ದೀನಿ. ಕೆಳಗಡೆ ಸೊಂಟದ ಹತ್ರನೂ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಇವಾಗ ಹತ್ರದಿಂದ ತೋರಿಸ್ತೀನಿ ಅದನ್ನು. ನೋಡಿ, ಆ ಸಿಲ್ವರ್ ಎಂಬ್ರಾಯ್ಡ್ರಿ ವರ್ಕ್ ಏನಿದೆ ಆ ಎಡ್ಜಿಗೆನೇ ಸ್ವಲ್ಪ ಜಾಗ ಬಿಟ್ಟು ಎಡ್ಜಿಗೆ ಸ್ಟಿಚ್ ಹಾಕೊ ಬಂದಿದ್ದೀನಿ. ಇವಾಗ ಸುತ್ತ ರೌಂಡ್ ಶೇಪ್ ಹತ್ರ ಒಂದೊಂದು ನ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಟರ್ನ್ ಮಾಡ್ಕೋಬೇಕು. ನೋಡಿ, ನಾನು ಅಲ್ಲಿ ಕೆಳಗಡೆನೂ ಕೂಡ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಟರ್ನ್ ಮಾಡ್ಕೊಳ್ತಾ ಇದ್ದೀನಿ.
ಟರ್ನ್ ಮಾಡಿಕೊಂಡು ನೀಟಾಗಿ ಎಡ್ಜಿಗೆ ಒಂದು ಸ್ಟಿಚ್ ಹಾಕೋಬೇಕು. ಆವಾಗ ಮಾತ್ರ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಇಲ್ಲ ನಾವು ಎಡ್ಜಿಗೆ ಸ್ಟಿಚ್ ಏನು ಬೇಡ ಅಂತಂದರೆ ನೀಟಾಗಿ ಐರನ್ ಕೂಡ ಮಾಡ್ಕೋಬೋದು. ನಾನು ಐರನ್ ಮಾಡ್ಕೊಳ್ತಿಲ್ಲ, ಎಡ್ಜಿಗೆ ಒಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಎಂಬ್ರಾಯ್ಡ್ರಿ ವರ್ಕ್ ಆಗಿರೋದ್ರಿಂದ ಈ ಥರ ಫೂಟಲ್ಲೇ ಸ್ಟಿಚ್ ಹಾಕ್ಬೋದು. ಏನಾದರೂ ಆರಿ ವರ್ಕ್ ಆದರೆ ಸಿಂಗಲ್ ಫೂಟ್ ಬರುತ್ತೆ, ಆ ಫೂಟಲ್ಲಿ ಕೂಡ ಸ್ಟಿಚ್ ಹಾಕೋಬೋದು. ಇದು ಎಂಬ್ರಾಯ್ಡ್ರಿ ವರ್ಕ್ ಆಗಿರೋದ್ರಿಂದ ಏನು ಸಿಂಗಲ್ ಫೂಟ್ ಅವಶ್ಯಕತೆ ಏನಿಲ್ಲ, ಈ ಫೂಟಲ್ಲೇ ಸ್ಟಿಚ್ ಹಾಕ್ಬೋದು. ಇವಾಗ ನೋಡಿ, ನಾನು ಎಡ್ಜಲ್ಲಿ ಸುತ್ತ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸುತ್ತ ಎಡ್ಜಿಗೆ ಸ್ಟಿಚ್ ಆಗೈತೆ. ಈಗ ನಾನು ಟರ್ನ್ ಮಾಡ್ಕೊಂಡು ಕೆಳಗಡೆ ಒಂದು ಸ್ಟಿಚ್ ಹಾಕ್ಕೊಂಡಿದ್ನಲ್ಲ, ಅದರಲ್ಲೂ ಕೂಡ ಒಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇನ್ಸೈಡ್ ಪೀಸು ಕಾಣಿಸ್ತಾ ಇರೋ ಥರ ಇನ್ಸೈಡ್ ಪೀಸ್ ಸ್ವಲ್ಪ ಒಳಗಡೆ ಹಿಂಗೆ ತಳ್ಕೊಂಡು ಒಂದು ಸ್ಟಿಚ್ ಹಾಕೋಬೇಕು. ಈಗ ಹಂಗೆ ಲೈನಿಂಗ್ ಸುತ್ತ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ಸುತ್ತ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಆ ಕಚ್ಚ ಏನಿದೆ ನೀಟಾಗಿ ಎಲ್ಲ ಟ್ರಿಮ್ ಮಾಡ್ತೀನಿ. ಆ ಕಚ್ಚ ಎಲ್ಲ ನೀಟಾಗೆಲ್ಲ ಟ್ರಿಮ್ ಮಾಡಿ ನೆಕ್ಸ್ಟ್ ಇವಾಗ ಫ್ರಂಟ್ ತೊಗೊಂಡಿದ್ದೀನಿ. ಫ್ರಂಟ್ ನೋಡಿ, ನನಗೆ 6 ಇಂಚು ನೆಕ್ ಡೀಪ್ ಇದೆ. ಇದರಲ್ಲಿ ಬಂದು ಜಾಸ್ತಿ ಇದೆ ಎಂಬ್ರಾಯ್ಡ್ರಿ ವರ್ಕ್ ಹಾಕಿರೋದ್ರಲ್ಲಿ. ನಾನು ಅದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ತೊಗೊಳ್ತೀನಿ. ಅದಕ್ಕೆ ಲೈನಿಂಗ್ನ ಫಸ್ಟಿಗೆ ನೆಕ್ಕು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೈನಿಂಗ್ ಕಟ್ ಮಾಡಿಟ್ಕೊಂಡು ನೋಡಿ, ಎಂಬ್ರಾಯ್ಡ್ರಿ ವರ್ಕಿಗೊಂದು, ಎಂಬ್ರಾಯ್ಡ್ರಿ ವರ್ಕ್ ಇಲ್ಲದೆ ಇರೋದಕ್ಕೊಂದು ಆಪೋಸಿಟಾಗಿ ನೋಡ್ಕೋಬೇಕು. ಯಾಕಂದರೆ ಎರಡು ಒಂದೇ ಸೈಡ್ ಬಂದ್ಬಿಡುತ್ತೆ ಫ್ಯಾಬ್ರಿಕ್ಕು, ಅದಕ್ಕೆ ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಇಲ್ಲಾಂದರೆ ಲೈನಿಂಗ್ ನಾವೇನಾದರೂ ಒಂದೇ ಇದು ಮಾಡಿದ್ದೀವಿ ಅಂದರೆ ಎರಡು ಒಂದೇ ಸೈಡೇ ಬಂದ್ಬಿಡುತ್ತೆ. ನೋಡಿಕೊಂಡು ಆದಷ್ಟು ಸ್ಟಿಚ್ ಮಾಡಬೇಕು. ಇದು ನೋಡಿ, ಲೈನಿಂಗ್ ರೌಂಡ್ ಶೇಪಲ್ಲಿ ಇದು ಪ್ಲೈನ್ದು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಎಂಬ್ರಾಯ್ಡ್ರಿಂಗ್ದು ಅಷ್ಟೇ, ನಾನು ಆಲ್ರೆಡಿ ಟ್ರಿಮ್ ಮಾಡ್ಕೊಂಡಿರೋದ್ರಿಂದ ನೀಟಾಗಿ ಸುತ್ತ ನೋಡಿಕೊಂಡು ಲೆವೆಲ್ಲಾಗಿ ಎಂಬ್ರಾಯ್ಡ್ರಿ ವರ್ಕ್ ಏನಿದೆ ಎಡ್ಜಲ್ಲಿ ಒಂದು ಲೈನು, ಆ ಲೈನ್ಗೆ ಕರೆಕ್ಟಾಗಿ ಎಡ್ಜಿಗೆ ಸ್ಟಿಚ್ ಬರೋ ಥರ ನಾವು ಸ್ಟಿಚ್ ಮಾಡ್ಕೋಬೇಕು ಅದನ್ನು. ನನಗಿವಾಗ ನೆಕ್ಕು ಜಾಸ್ತಿ ಡೀಪ್ ಆಗಿದೆ, ಅದರಲ್ಲಿ ನನ್ನ ನೆಕ್ ಸ್ವಲ್ಪ ಮೇಲೆ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅವ್ರು ಬಂದು 8 ಇಂಚಿಗೆ ಹಾಕಿದ್ದಾರೆ, ನನಗೆ 6.5 ಆದರೆ ಸಾಕು. ಇವಾಗ ಸುತ್ತ ಕಚ್ಚ ಎಲ್ಲ ಟ್ರಿಮ್ ಮಾಡಿಕೊಂಡು ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಸ್ವಲ್ಪ ಮೇಲ್ಗಡೆ ಇದೆ ನೋಡಿ ಸ್ಟಿಚ್. ಈ ಕಚ್ಚ ಎಲ್ಲ ಟ್ರಿಮ್ ಮಾಡಿಕೊಂಡು ಟರ್ನ್ ಮಾಡಿ ಒಂದು ಎಡ್ಜಿಗೆ ಸ್ಟಿಚ್ ಹಾಕ್ತಾಯಿದ್ದೀನಿ. ಫ್ರಂಟು ಎರಡೂ. ಈ ಬ್ಲೌಸ್ಗೆ ನಾನು ಡೋರಿ ಮತ್ತು ಲಟ್ಕಂದು ಇನ್ನೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಬೇಕು ಅಂದರೆ ಆ ವಿಡಿಯೋ ನೋಡಿ ಫ್ರೆಂಡ್ಸ್. ನೋಡಿ, ಸುತ್ತ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಎರಡಕ್ಕೂ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವಾಗ ಡಾಟ್ಗಳು 4 ಡಾಟ್ಸ್ ಇದು 4 ಡಾಟು ಹಿಡಿತಾ ಇದ್ದೀನಿ. 4 ಡಾಟ್ಗಳನ್ನ ಎರಡಕ್ಕೂ ಎರಡು ಫ್ರಂಟಿಗೂ ಇಟ್ಕೊತೀನಿ ನಾನು ಇವಾಗ ಎರಡಕ್ಕೂ. ನೀಟಾಗಿ ಮೇಲ್ಗಡೆ ಫ್ರಂಟಿಗೂ ಮತ್ತು ಲೈನಿಂಗ್ ಪೀಸ್ಗೂ ನೀಟಾಗಿ ಡಾಟ್ ಇಟ್ಕೋಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ಬರೀ ಲೈನಿಂಗಿಗೆ ಮಾತ್ರ ಸಿಕ್ಕಿರುತ್ತೆ, ಇನ್ನೊಂದು ಮೇನ್ ಫ್ಯಾಬ್ರಿಕ್ಕಿಗೆ ಡಾಟ್ಗಳು ಸಿಕ್ಕೇ ಇರೋದಿಲ್ಲ, ಆ ಥರ ಸ್ಟಿಚ್ ಹಾಕ್ತಾರೆ. ಆ ಥರ ಸ್ಟಿಚ್ ಹಾಕಿದಾಗ ಲೂಸ್ ಬಂದ್ಬಿಡುತ್ತೆ ನಮಗೆ. ಆದಷ್ಟು ಎರಡು ಫ್ಯಾಬ್ರಿಕ್ಕಿಗೆ ಸಿಗೋ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಆದಷ್ಟು ಈ ಥರ ಫ್ಯಾಬ್ರಿಕ್ ಐರನ್ ಮಾಡೋಕ್ಕೆ ಅಂತ ಐರನ್ ಬಾಕ್ಸ್ ಸಿಗುತ್ತೆ, ಅದನ್ನು ಯೂಸ್ ಮಾಡಿ. ಇವಾಗ ಎರಡು ಫ್ರಂಟನ್ನು ನಾನು ಡಾಟ್ಗಳು ಇಟ್ಕೊಂಡು ನಾನು ಇವಾಗ ಲೆವೆಲ್ ಏನು ನೋಡಿದೆ ಆ ಥರ ಲೆವೆಲ್ ನೋಡ್ಕೋಬೇಕು. ಇವಾಗ ಯೋಕ್ ಪೀಸ್ ತೊಗೊಂಡಿದ್ದೀನಿ ನಾನು, ಮೇನ್ ಫ್ಯಾಬ್ರಿಕ್ ಸಿಂಗಲ್ ತೊಗೊಂಡಿದ್ದೀನಿ, ಲೈನಿಂಗ್ ಬಂದು ಡಬಲ್ ತೊಗೊಂಡಿದ್ದೀನಿ. ಇದು ಕೂಡ ಆಪೋಸಿಟ್ ನೋಡ್ಕೋಬೇಕು, ಇಲ್ಲಾಂದರೆ ಎರಡು ಒಂದೇ ಸೈಡೇ ಬರುತ್ತೆ. ಅವಾಗವಾಗ ಏನು ಅಳತೆ ಬ್ಲೌಸ್ ಕೊಟ್ಟಿದ್ದಾರೋ ಆ ಅಳತೆ ಬ್ಲೌಸ್ ಕರೆಕ್ಟಾಗಿ ಬರ್ತಿದೆಯಾ ಅಂತ ಚೆಕ್ ಮಾಡ್ಕೊತ ಸ್ಟಿಚ್ ಮಾಡ್ಕೋಬೇಕು. ಏನಾದರೂ ಸ್ವಲ್ಪ ವೆರಿಫಿಕೇಷನ್ ಇದ್ದರೆ ಅಲ್ಲಲ್ಲೇ ಟ್ರಿಮ್ ಮಾಡ್ಕೋಬೋದು ಕತ್ರಿನಲ್ಲಿ. ನಾವೇನು ಇಲ್ಲ ಸುಮ್ಮನೆ ನಾವು ಮೇನ್ ಅಳತೆಗೆ ಕಟ್ ಮಾಡ್ಕೊಬಿಟ್ಟಿದ್ದೀವಿ ಅಂತ ನಾವು ಕಟಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡ್ಕೊತ ಹೋದರೆ ಇನ್ನೇನು ಆಗೋಲ್ಲ ಫ್ರೆಂಡ್ಸ್. ನಾವು ಈಗ ಒಂದು ಹಾಫ್ ಆನ್ ಇಂಚ್ ಖರ್ಚು ಅಂತ ಬಿಟ್ಟಿರ್ತೀವಿ ಅಟ್ಯಾಚಿಂಗ್ಗೆ ಅಂತ, ನಾವು ಸ್ವಲ್ಪ ಮೇನ್ ಫ್ಯಾಬ್ರಿಕ್ ಕಮ್ಮಿ ಇಟ್ಕೊಂಡಾಗ ಅದು ಹೆಚ್ಚು ಕಮ್ಮಿ ಆಗುತ್ತೆ. ನೋಡಿ, ಇದು ಯೋಕ್ ಆಯಿತು. ಈ ಯೋಕ್ ಇವಾಗ ಯಾವ ರೀತಿ ಅಟ್ಯಾಚ್ ಮಾಡ್ತಿದ್ದೀನಿ ಅಂದರೆ ಕಚ್ಚಾ ಒಳಗಡೆ ಹೋಗೋ ರೀತಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಫಸ್ಟು ಯೋಕ್ನ ಸೀದಾ ಹಾಕ್ಕೊಂಡು ಅದ್ರ ಮೇಲೆ ಫ್ರಂಟ್ನ ಉಲ್ಟಾ ಹಾಕ್ಕೋಬೇಕು. ನಾನು ಇವಾಗ ಏನು ಅಟ್ಯಾಚ್ ಮಾಡ್ತಿದ್ದೀನ, ಇದು ಯೋಕ್ ಅಟ್ಯಾಚಿಂಗು, ಕಚ್ಚಾ ಒಳಗಡೆ ಹೋಗುತ್ತೆ, ಕಚ್ಚಾ ಮೇಲ್ಗಡೆ ಕಾಣಿಸ್ದೇ ಇರೋ ರೀತಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಫಸ್ಟು ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇದೇನಿದೆ ಮೇಯ್ನು ಫ್ಯಾಬ್ರಿಕ್ ಉಲ್ಟಾ ಹಾಕ್ಕೊಂಡಿದ್ದಲ್ಲ, ಇದನ್ನು ಸಣ್ಣದಾಗಿ ರೀತಿ ಫೋಲ್ಡ್ ಮಾಡಿಕೊಂಡು ಉಲ್ಟಾ ಅದು ಫೋಲ್ಡ್ ಮಾಡಿಕೊಂಡು ಇವಾಗ ಯೋಕ್ನ ಅದ್ರ ಮೇಲೆ ಇಟ್ಕೊಂಡು ತಿರ್ಗಾ ಇನ್ನೊಂದು ಸ್ಟಿಚ್ ಡಬಲ್ ಸ್ಟಿಚ್ ಹಾಕೋಬೇಕು.
ಡಬಲ್ ಸ್ಟಿಚ್ ಹಾಕ್ಕೊಳ್ತಾ ಈಗ ಎರಡು ಫ್ರಂಟ್ಗಳನ್ನ ನಾನು ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ತೀನಿ. ಸ್ಟಿಚ್ ಮಾಡಿಕೊಂಡು ನೋಡಿ ಇವಾಗ ಆ ರೀತಿ ಟರ್ನ್ ಮಾಡ್ಕೋಬೇಕು. ಆದಷ್ಟು ಎಡ್ಜ್ಗಳಿಗೆ ರಫಿಂಗ್ ಮಾಡಿ ಫ್ರೆಂಡ್ಸ್. ರಫ್ ಮಾಡಿದ್ರೆ ಸ್ಟಿಚ್ಚು ಯಾವುದೇ ಕಾರಣಕ್ಕೂ ಓಪನ್ ಆಗೋದಿಲ್ಲ. ಮತ್ತು ಡಬಲ್ ಸ್ಟಿಚ್ಚನ್ನ ನಾವು ಕೊಟ್ಟರೆ ಇನ್ನೂ ಒಳ್ಳೆಯದು. ನಾನಿವಾಗ ಎರಡು ಆಯಿತು. ಎಡ್ಜಲ್ಲಿ ಕೆಳಗಡೆ ಒಂದೊಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಎಡ್ಜಿಗೆ ಎರಡಕ್ಕೂ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ನಾನಿವಾಗ ಎರಡಕ್ಕೂ ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಡು ನಂತರ ಮೇನ್ ಫ್ಯಾಬ್ರಿಕ್ಕು ಚೆಕ್ ಮಾಡೋಣ ಅಂತ ನೋಡಿ ಇವಾಗ ಚೆಕ್ ಮಾಡ್ತಾಯಿದ್ದೀನಿ. ಯಾಕೆ ಈ ರೀತಿ ಚೆಕ್ ಮಾಡ್ಕೋಬೇಕು ಅಂದರೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಇತ್ತು ಅಂದರೆ ಇಲ್ಲೇ ಸರಿ ಮಾಡ್ಕೋಬೋದು. ಎಲ್ಲ ರೆಡಿ ಆದಮೇಲೆ ಸರಿ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಅದರಿಂದ ಇವಾಗ ಮೈನ್ ಅದೇ ಏನಾದರೂ ತುಂಡ ಇದೆಯಾ ಇಲ್ಲ ಸ್ವಲ್ಪ ಉದ್ದ ಇದೆಯಾ ನೋಡಿಕೊಂಡು ಸ್ವಲ್ಪ ಒಳಗಡೆ ಅಟ್ಯಾಚಿಂಗ್ ಮಾಡ್ಕೋಬೋದು. ಎಲ್ಲ ರೆಡಿ ಆದಮೇಲೆ ಮಾಡೋಕ್ಕೆ ಬರಲ್ಲ. ಇವಾಗ ಕರೆಕ್ಟಾಗಿದೆ ನಂದದು. ಅದಕ್ಕೆ ಇವಾಗ ಫ್ರಂಟ್ ಬ್ಯಾಕ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಫ್ರಂಟ್ ಬ್ಯಾಕ್ ಅಟ್ಯಾಚಿಂಗು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ನಾನಿವಾಗ ಫ್ರಂಟ್ ಬ್ಯಾಕ್ ಈ ಕಡೆ ಫ್ರಂಟನ್ನು ಅಟ್ಯಾಚ್ ಮಾಡಿದ್ದೀನಿ. ಇವಾಗ ಫ್ರಂಟ್ ಬ್ಯಾಕ್ ಅಟ್ಯಾಚಿಂಗ್ ಆಯಿತು ನೋಡಿ. ಓರ್ಲಾಕ್ ಮಾಡ್ಕೊ ಬಂದಿದ್ದೀನಿ ಫ್ರಂಟ್ ಬ್ಯಾಕ್ ಅಟ್ಯಾಚಿಂಗಿಗೆ. ನೋಡಿ ಓರ್ಲಾಕ್ ಆಯಿತು. ಓರ್ಲಾಕ್ ಆದಮೇಲೆ ಇವಾಗ ಸ್ಲೀವ್ನ ರೆಡಿ ಮಾಡ್ಕೊಳ್ಳೋಣ. ಸ್ಲೀವ್ನ ರೆಡಿ ಮಾಡ್ಕೊಳ್ಳೋಕೆ ಮುಂಚೆ ನಾನು ಇವಾಗ ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಎರಡೂ ಕೆಳಗಡೆ ಪ್ಲಾಟ್ಫಾರ್ಮಲ್ಲಿ ನೋಡಿಕೊಂಡು ಮೇಲ್ಗಡೆ ಸ್ಲೀವ್ ಅಟ್ಯಾಚಿಂಗ್ ಹತ್ರ ಆದಷ್ಟು ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಇವಾಗಲೇ ಕತ್ರಿನಲ್ಲಿ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ಏನಾದರೂ ಹೆಚ್ಚು ಕಮ್ಮಿ ಇಲ್ಲ ಅಂದರೆ ಪರವಾಗಿಲ್ಲ, ಏನಾದರೂ ಇತ್ತು ಅಂದರೆ ಟ್ರಿಮ್ ಮಾಡ್ಕೊಳ್ಳಿ. ಜಾಸ್ತಿ ಏನಾದರೂ ಇತ್ತು ಅಂದರೆ ನಮಗೆ ಕಂಕ್ಳ ಹತ್ರ ಪ್ಲಸ್ ರೀತಿ ಜಾಯಿಂಟ್ ಬರೋದಿಲ್ಲ. ನೋಡಿ ನಾನು ಒರಿಜಿನಲ್ ಅಳತೆ ಬ್ಲೌಸಲ್ಲಿ ತೋರಿಸ್ತೀನಿ ನೋಡಿ, ಗೊತ್ತಾಗ್ತಿರ್ಬೋದು ನೋಡಿ. ಒಂದು ಸ್ವಲ್ಪ ಒಂದು ಮೇಲಿದೆ, ಒಂದೊಂದು ಕೆಳಗಡೆ ಇದೆ, ಅದರಲ್ಲಿ ಅದು ಇಲ್ಲಿದೆ, ಅದಲ್ಲಿದೆ. ಈ ರೀತಿ ಹೆಚ್ಚು ಕಮ್ಮಿ ಬರುತ್ತೆ ನಾವೇನಾದರೂ ಟ್ರಿಮ್ ಮಾಡ್ಕೊಂಡಿಲ್ಲ ಅಂತ ಅಂದರೆ. ಇಷ್ಟಿದ್ರೆ ಪರವಾಗಿಲ್ಲ, ತುಂಬ ಜಾಸ್ತಿ ಹೆಚ್ಚು ಕಮ್ಮಿ ಇದ್ದಾಗ ನಾವು ಸ್ವಲ್ಪ ಟ್ರಿಮ್ ಮಾಡ್ಕೋಬೇಕಾಗುತ್ತೆ. ಇದು ಕರೆಕ್ಟಾಗಿದೆ. ಈ ಥರ ಚೆಕ್ ಮಾಡ್ಕೊಂಡು ಇಟ್ಕೊಂಡು ನೆಕ್ಸ್ಟು ಸ್ಲೀವ್ ರೆಡಿ ಮಾಡ್ಕೊಳ್ಳೋಣ.
ಯಾಕೆಂದರೆ ಈ ಥರ ನೋಡಿಕೊಂಡ್ರೆ ಮಾತ್ರ ನಮ್ಗೆ ನೀಟಾಗಿ ಬ್ಲೌಸು ಸ್ಟಿಚಿಂಗ್ ಆಗುತ್ತೆ. ನಾವೆಲ್ಲ ಅಟ್ಯಾಚಿಂಗ್ ಮಾಡಿದ್ಮೇಲೆ ತಿರ್ಗಾ ಬಿಚ್ಕೊಂಡು ಆಲ್ಟ್ರೇಷನ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನೋಡಿ, ಸ್ಲೀವ್ನ ಎಂಬ್ರಾಯ್ಡ್ರಿ ವರ್ಕ್ನ ಆ ಕಡೆ ಈ ಕಡೆ ಎಂಬ್ರಾಯ್ಡ್ರಿ ವರ್ಕು ಲೆವೆಲ್ ಮಾಡಿಕೊಂಡು ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಲೈನಿಂಗ್ನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಲೈನಿಂಗ್ ಅಟ್ಯಾಚ್ ಅಂತ ಅಂದರೆ, ನೋಡಿ ನಾನು ಸಿಲ್ವರ್ ಲೈನ್ ಕಾಣಿಸ್ತಿದೆಯಲ್ಲ, ನಾನು ತೋರಿಸಿದ್ದೀನಲ್ಲ, ಅಲ್ಲಿ ಎಡ್ಜಿಗೆ ಬರೋ ಥರ ಲೈನಿಂಗಿಗೆ ಒಂದು ಹಾಫ್ ಆನ್ ಇಂಚ್ ಮಾರ್ಕಿಗೆ ಎಡ್ಜಿಗೆ ಅದೇ ಪಕ್ಕ ಸ್ಟಿಚ್ ಪಕ್ಕನೇ ಬರೋ ಥರ ನಾನು ಸ್ಟಿಚಿಂಗ್ ಹಾಕೊ ಬಂದಿದ್ದೀನಿ. ಎರಡಕ್ಕೂ ಅದೇ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಸೀದಾ ಮಾಡಿಕೊಂಡು ಲೈನಿಂಗ್ ಮೇಲೆ ಒಂದು ಹೊಲಿಗೆ ಹಾಕ್ಕೊಂಡು ಸುತ್ತ ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಆ ಕಚ್ಚ ಎಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊತಿದ್ದೀನಿ. ಇವಾಗ ಕಚ್ಚ ಎಲ್ಲ ನೀಟಾಗಿ ಟ್ರಿಮ್ ಮಾಡಿಕೊಂಡು ಈಗ ನೋಡಿ ಸ್ಲೀವ್ಸ್ ಎಲ್ಲ ರೆಡಿ ಆಯಿತು. ಸ್ಲೀವ್ಸ್ ಎಲ್ಲ ರೆಡಿ ಆದಮೇಲೆ ನಾನು ಇದರಲ್ಲಿ ಶೇಪ್ನ ಟ್ರಿಮ್ ಮಾಡ್ಕೊಂಡಿಲ್ಲ. ಶೇಪ್ನ ಟ್ರಿಮ್ ಮಾಡ್ಕೊಳ್ಳೋಕೆ ಇವಾಗ ಎರಡು ರೆಡಿ ಸ್ಲೀವ್ಸನ್ನ ಇಟ್ಕೊಂಡು ನ್ಯಾಚ್ ನ್ಯಾಚ್ ಕರೆಕ್ಟಾಗಿ ಸ್ಲೀವ್ ಅಟ್ಯಾಚ್ ಮಾಡಿಕೊಂಡು ಆ ಶೇಪ್ ಏನು ಕಾಣಿಸ್ತಿದೆ ನೋಡಿ ನನಗೆ ಇವಾಗ ಆ ಶೇಪ್ ಯಾವ ರೀತಿ ಇದೆಯೋ ಆ ರೀತಿ ಟ್ರಿಮ್ ಮಾಡ್ಕೊಳ್ತೀನಿ. ನಾನು ಫಸ್ಟಿಗೆ ಟ್ರಿಮ್ ಮಾಡಿಕೊಂಡ್ರೆ ನನಗೆ ಆಪೋಸಿಟ್ಟು ನೀಟಾಗಿ ಬರಲ್ಲ, ಅಂದರೆ ಎರಡೂ ಒಂದೇ ಸೈಡ್ ಬರೋ ಚಾನ್ಸಸ್ ಇರುತ್ತೆ. ಅದರಿಂದ ನಾನು ಈ ರೀತಿ ಎಲ್ಲ ರೆಡಿ ಆದಮೇಲೆ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ಇವಾಗ ಇಂಟು ಏನು ಹಾಕ್ತಿದ್ದೀನಿ, ಇದು ನನಗೊಂದು ಗುರ್ತುಗೆ ಈ ಇಂಟು ಬಂದು ಫ್ರಂಟ್ಗೆ ಹೋಗಬೇಕು ಈ ಕಡೆ ಶೇಪು ಅಂತ ಶೇಪ್ಗೆ. ಈಗ ನೋಡಿ ಮೇನ್ ಫ್ಯಾಬ್ರಿಕ್ ತೊಗೊಂಡಿದ್ದೀನಿ. ಮೇನ್ ಫ್ಯಾಬ್ರಿಕ್ ತೊಗೊಂಡು ಕಚ್ಚಾ ಆದಷ್ಟು ಬ್ಯಾಕಿಗೆ ಬರೋ ಥರ ತಿರುಗ್ಕೊಳ್ಳಿ. ನೋಡಿ ಇವಾಗ ಇಂಟು ಬಂದು ಫ್ರಂಟಿಗೆ ಬರಬೇಕು ಅಂತ ತೋರಿಸ್ತಾ ಇದ್ದೀನಿ. ಆ ನ್ಯಾಚ್ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡು ಸ್ಲೀವ್ ಅಟ್ಯಾಚಿಂಗ್ ಮಾಡ್ಕೊಬರೋಣ ಎರಡೂ ಕಡೆಯೂ. ಇವಾಗ ಸ್ಲೀವ್ ಅಟ್ಯಾಚಿಂಗು ಎರಡೂ ಕಡೆ ಸ್ಲೀವ್ ಅಟ್ಯಾಚಿಂಗ್ ಮಾಡ್ಕೊಂಡಿದ್ದೀನಿ. ನಾನು ಡಬಲ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಇಲ್ಲೂ ಕೂಡ ನಾನು ಡಬಲ್ ಸ್ಟಿಚ್ನ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆಯೂ ಡಬಲ್ ಸ್ಟಿಚ್ ಹಾಕಿದ್ರೆ ನಮಗೆ ಸ್ಟಿಚಿಂಗ್ ನೀಟಾಗಿರುತ್ತೆ. ಮತ್ತು ನೀಟಾಗಿ ಥ್ರೆಡ್ಗಳಿಲ್ದಂಗೆ ನೀಟಾಗಿ ಟ್ರಿಮ್ಮಿಂಗ್ ಮಾಡಬೇಕು. ನೆಕ್ಸ್ಟ್ ಇವಾಗ ನಾನು ಈ ಕಡೆ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಪೀಸಲ್ಲೇ ಮೇನ್ ಫ್ಯಾಬ್ರಿಕ್ ಇರಲಿಲ್ಲ, ನಾನು ಆದಷ್ಟು ಕಾಜಾ ಪಟ್ಟಿನ ಲೈನಿಂಗ್ ಪೀಸಲ್ಲೇ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೊಂದು 2.5 ಇಂಚು ಅಗಲ, ಉಕ್ಸ್ಪಟ್ ಕಜಪಟ್ಟಿದು ಉದ್ದ ಎಷ್ಟಿದೆಯೋ ಫ್ರಂಟು ಅಷ್ಟು ಉದ್ದ ತೊಗೊಂಡು ನೋಡಿ ಫೋಲ್ಡ್ ಮಾಡಿಕೊಂಡು ಎಡ್ಜಿಗೆ ಒಂದು ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ನಾನು ಇದರಲ್ಲೇ ಕಜಪಟ್ಟಿದು ಉಕ್ಸ್ ತಗ್ಲಾಕೊಳ್ಳೋ ಥರ ಮಾಡ್ತಿಲ್ಲ ಫ್ರೆಂಡ್ಸ್, ನಾನು ಎಕ್ಸ್ಟ್ರಾ ಸಪ್ರೇಟಾಗಿ ಹೇಮಿಂಗ್ ಸೂಜಿನಲ್ಲಿ ಹಾಕ್ತೀನಿ. ಕೆಲವ್ರು ಬೇಕಂದರೆ ಇದರಲ್ಲೇ ಅಲ್ಲಲ್ಲಿಗೆ ಒಂದೊಂದು ಮಾರ್ಕ್ ಮಾಡಿಕೊಂಡು ಹಾಕ್ಕೋಬೋದು. ನಾನು ಪಕ್ಕದಲ್ಲಿ ಇನ್ನೊಂದು ಸ್ಟಿಚ್ ಹಾಕಿ ಇವಾಗ ಕಾಜಾ ಪಟ್ಟಿ ರೆಡಿ ಆಯಿತು. ಈಗ ಉಕ್ಸ್ ಪಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಉಕ್ಸ್ ಪಟ್ಟಿನ ಯಾವತ್ತಿದ್ರೂ ಬಾಟಮಿಂದ ಅಟ್ಯಾಚ್ ಮಾಡಬೇಕು. ನೋಡಿ, ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಟರ್ನ್ ಮಾಡಿ ಒಂದು ಎಡ್ಜಿಗೆ ಒಂದು ಸ್ಟಿಚ್ ಹಾಕಿ ಈಗ ಒಳಗಡೆ ಮಕ್ಕೆ ಲೈನಿಂಗ್ ಪೀಸ್ ಏನಿದೆಯೋ ಅಷ್ಟನ್ನು ನೀಟಾಗಿ ಇದು ಮಾಡಿಕೊಂಡು ನೀಟಾಗಿ ಫಿನಿಶಿಂಗ್ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ಯಾವ ರೀತಿ ತೋರಿಸ್ತಿದ್ದೀರೋ ಆ ಥರ ನೀಟಾಗಿ ಫಿನಿಶಿಂಗ್ ಮಾಡ್ಕೋಬೇಕು. ಕಚ್ಚೆ ಎಲ್ಲ ನೀಟಾಗಿ ಒಳಗಡೆ ತಳ್ಳಿ ನಾವು ನೀಟಾಗಿ ಫಿನಿಶಿಂಗ್ ಮಾಡಿದ್ರೆ ಎಲ್ಲಿದ್ದರೂ ಹುಡಿಕೊಂಬರ್ತಾರೆ ಫ್ರೆಂಡ್ಸ್. ನಮ್ಮ ಸ್ಟಿಚಿಂಗ್ ಒಂದು ನೀಟಾಗಿರ್ಬೇಕು. ಇವಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಚೆಕ್ ಮಾಡ್ತಾಯಿದ್ದೀನಿ ನೋಡಿ, ಅದು ನೀಟಾಗಿದೆ ಇವಾಗ. ಮತ್ತು ನಾನು ಬ್ಯಾಕು ಡಾಟ್ ಹಿಡ್ಕೊಂಡಿರಲಿಲ್ಲ, ಇವಾಗ ಬ್ಯಾಕ್ ಡಾಟ್ಗೋಸ್ಕರ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಎಡ್ಜಿಗೆ 2 ಇಂಚು ನಾನು ಖರ್ಚು ಬಿಟ್ಟಿದ್ನಲ್ಲ, ಆ ಎಡ್ಜ್ ಖರ್ಚು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಅಲ್ಲಿ ಟೋಟಲಿ 8.5 ಇದೆ, ಅದನ್ನು ಡಬಲ್ ಮಾಡಿಕೊಂಡು ಅಳತೆಗೆ ಅಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. 4 ಇಂಚು ಡಾಟ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಹಿಂದೆ ಕೂಡ ಅದೇ ರೀತಿ ಮಾರ್ಕ್ ಮಾಡಿಕೊಂಡು ನಾನಿವಾಗ ಡಾಟ್ ಹಿಡಿತಾ ಇದ್ದೀನಿ. ಎರಡು ಕಡೆ ಡಾಟ್ ಹಿಡ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ ನಾನಿವಾಗ. ನೀಟಾಗಿ ಉಕ್ಸ್ ಹಾಕೋ ಅಳತೆ ಬ್ಲೌಸ್ ತೊಗೊಂಡು ಉಕ್ಸ್ ಪಟ್ಟಿಯಿಂದ ಒಂದು ಮಾರ್ಕ್ ಮಾಡಿದ್ದೀನಿ. ತಿರ್ಗಾ ಇವಾಗ ಮೇನ್ ಇಲ್ಲೇ ನೋಡಿ ಫ್ರೆಂಡ್ಸ್, ಇವಾಗ ಗೊತ್ತಾಗೋದು. ಈಗ ನೋಡಿ, ಉಕ್ಸ್ ಪಟ್ಟಿಯಿಂದ ನಾವು ಇವಾಗ ಏನು ಹಿಡಿತಾ ಇದ್ದೀವಿ ಕರೆಕ್ಟಾಗಿ ಆ ಸ್ಟಿಚಿಂಗ್ ಹತ್ರ ಒಂದು ಮಾರ್ಕ್ ಮಾಡ್ಕೋಬೇಕು. ಮತ್ತು ಈಗ ಫುಲ್ ತೋಳ ಹತ್ರನೂ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ಸೈಡ್ ಫಿಟ್ಟಿಂಗಿಗೆ ಮಾರ್ಕಿಂಗು. ಇವಾಗ ನಾನು ಇನ್ನೊಂದು ಹೇಳ್ಕೊಡ್ತಾ ಇದ್ದೀನಿ ನೋಡಿ, ಇದು ಹಾರ್ಮೋಲ್ ರೌಂಡ್ ಏನಿದೆ ಇದನ್ನ ಹಿಡಿದು ಕರೆಕ್ಟಾಗಿ ನಾವು ಇಟ್ಕೊಂಡಿರೋಂಥ ಹಾರ್ಮೋಲ್ ರೌಂಡ್ಗೆ ಹಿಡಿದು ನೋಡಿದ್ರೆ ಕರೆಕ್ಟಾಗಿ ಆ ಉಕ್ಸ್ ಪಟ್ಟಿಯಿಂದ ಆವಾಗಲೇ ಹಿಡ್ದಿರೋದು ಮಾರ್ಕ್ ಎಲ್ಲಿಗೆ ಬಂದಿದೆಯೋ ಆ ಆರ್ಮೋಲ್ ರೌಂಡ್ ಕೂಡ ಸ್ಟಿಚಿಂಗಿಗೆ ಅಲ್ಲಿಗೆ ಬಂದರೆ ಕರೆಕ್ಟಾಗಿದೆ ಅಂತ ಅರ್ಥ. ನೋಡಿ, ಕರೆಕ್ಟಾಗಿದೆ ಇವಾಗ ನಾನು ಹಾಕಿರೋದು. ಇದರಲ್ಲಿ ಏನಾದರೂ ವೆರಿಫಿಕೇಷನ್ ನೋಡಿ, ಅಲ್ಲಿಂದ ಅಲ್ಲಿಗೆ ಹಿಡಿದ್ರೂ ಮತ್ತು ಇಲ್ಲಿಂದ ಇಲ್ಲಿಗೆ ತೊಗೊಂಡ್ರು ಒಂದೇ ಇರಬೇಕು. ಇದೇನಾದರೂ ವೆರಿಫಿಕೇಷನ್ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಆ ಕಡೆ ಬಂದು ಈ ಕಡೆ ಬಂದಿದೆ ಸ್ಟಿಚಿಂಗ್ ಅಂದರೆ ನಮ್ಮದು ಕಟ್ಟಿಂಗಲ್ಲಿ ರಾಂಗ್ ಆಗಿದೆ ಅಂತ ಅರ್ಥ. ಕೆಲವೊಂದು ಏನಾಗುತ್ತೆ, ಉಕ್ಸ್ ಪಟ್ಟಿಯಿಂದ ಇಟ್ಕೊಂಡ್ರೆ ಒಂದು ಹತ್ರ ಮಾರ್ಕ್ ಬರುತ್ತೆ, ಈ ಆರ್ಮೋಲ್ ರೌಂಡ್ ಹತ್ರ ಇಟ್ಕೊಂಡ್ರೆ ಇನ್ನೊಂದು ಕಡೆ ಮಾರ್ಕ್ ಬರುತ್ತೆ. ನಾವು ಈ ಮಾರ್ಕಿಗೆ ಸ್ಟಿಚ್ ಹಾಕಬೇಕಾ ಈ ಮಾರ್ಕಿಗೆ ಸ್ಟಿಚ್ ಹಾಕಬೇಕಾ ಅನ್ನೋದು ಕನ್ಫ್ಯೂಸ್ ಆಗುತ್ತೆ. ಅದು ನಮ್ಗೆ ಆ ಥರ ಕನ್ಫ್ಯೂಸ್ ಬರಬಾರ್ದು ಅಂದರೆ ನಾವು ಕಟಿಂಗಲ್ಲಿ ನೀಟಾಗಿ ಆರ್ಮೋಲ್ ರೌಂಡನ್ನ ಅದಕ್ಕೆ ನೋಡಿಕೊಂಡು ಕಟ್ ಮಾಡಬೇಕು ಅಂತ ಹೇಳೋದು. ಅದ್ರಲ್ಲಿ ಆರ್ಮೋಲ್ ರೌಂಡ್ 10 ಇದೆ ಅಂದರೆ ನಾವು ಕರೆಕ್ಟಾಗಿ 10ಕ್ಕೆ ಇಡಬೇಕು. ನಾವು 8ಕ್ಕೆ 9ಕ್ಕೆ ಇಕ್ಕಿದ್ದೀವಿ ಅಂತಂದರೆ ಇದೇ ಥರ ಹೆಚ್ಚು ಕಮ್ಮಿ ಆಗೋದು. ಕಟಿಂಗ್ನ ನೋಡಿಕೊಂಡು ಆದಷ್ಟು ಇದು.